ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋಲ್ಲಿ ಬೆಂಗಳೂರಲ್ಲಿ ಜಗನ್ನಾಥ ರಥಯಾತ್ರೆನ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೆ, ನಾವು ಹೋಗಿ ಏನೇನೆಲ್ಲ ವಿಟ್ನೆಸ್ ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಕೊನೆಯವರೆಗೂ. ಮತ್ತು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ರಥಯಾತ್ರೆನ ಆ್ಯಕ್ಚುಲಿ ಒರಿಸ್ಸಾದಲ್ಲಿರೋ ಪೂರಿ ಜಗನ್ನಾಥ ಟೆಂಪಲಲ್ಲಿ, ಆ ಊರಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೌತ್ ಇಂಡಿಯಾಲ್ಲಿ ಈ ಹಬ್ಬನ ಸ್ವಲ್ಪ ಕಡಿಮೆ, ಅದಕ್ಕೆ ನಾನು ಚಿಕ್ಕವರಿದ್ದಾಗಿಂದ ಅಷ್ಟೊಂದು ವಿಟ್ನೆಸ್ ಮಾಡಿಲ್ಲ. ಇವಾಗ ಒಂದು 2-3 ವರ್ಷದಿಂದ ಇದ್ರ ಬಗ್ಗೆ ಕೇಳ್ತಾ ಇದ್ದೀನಿ. ಬಟ್ ಈ ವರ್ಷ ಹೇಗಿರುತ್ತೆ, ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾವು ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಜಗನ್ನಾಥ ಅನ್ನೋದು ಕೃಷ್ಣನ ಇನ್ನೊಂದು ಸ್ವರೂಪ. ಅದಕ್ಕೆ ISKCON Temple ಅವರು ಈ ರಥಯಾತ್ರೆಯನ್ನು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ಈ ರಥಯಾತ್ರೆಯಲ್ಲಿ ಸ್ವಾಮಿ ಜಗನ್ನಾಥನ ಜೊತೆ balaram ಮತ್ತು ತಂಗಿ subhadra 3 ಜನನೂ ಕೂಡ ಇರ್ತಾರೆ. ನಾವು ಹೋಗೋಷ್ಟರಲ್ಲಿ ಇಲ್ಲಿ ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ. ಮತ್ತು ದೇವರು ಮೆರವಣಿಗೆಯಲ್ಲಿ ಬೇರೆ ಪ್ಲೇಸಿಂದ ಇಲ್ಲಿಗೆ ಬರ್ತಾ ಇರೋದು. ತುಂಬ ಜನ ಡ್ಯಾನ್ಸ್ ಮಾಡಿಕೊಂಡು ವಿತ್ ಪೊಲೀಸ್ ಪ್ರೊಟೆಕ್ಷನ್ ಮೇನ್ ರೋಡ್ಸಲ್ಲೇ ಬರ್ತಾರೆ. ಟ್ರಾಫಿಕ್ ಜಾಮ್ ಆಗಿ ಒಂದು ಸ್ವಲ್ಪ ಲೇಟ್ ಆಗಿತ್ತು. ಅದಕ್ಕೆ ಅಲ್ಲೇ ಒಂದು ಜಗನ್ನಾಥ ಟೆಂಪಲ್ ಕೂಡ ಇದೆ. ಅದರ ಒಳಗಡೆ ಹೋಗಿ ನಾವು ದೇವರ ದರ್ಶನ ಎಲ್ಲ ಮಾಡಿಕೊಂಡು ಬರೋಷ್ಟರಲ್ಲಿ ಇಲ್ಲಿ ಕ್ರೌಡೆಲ್ಲ ಗ್ಯಾದರ್ ಆಗಿತ್ತು. ಮುಂಚೆನೇ ಮಳೆ ಬಂದರೆ ಅಂತಂದ್ಬಿಟ್ಟು ನೀಟಾಗಿ ಪೆಂಡಾಲೆಲ್ಲ ಹಾಕಿ ಅದ್ರ ಮೇಲ್ಗಡೆ ಶೀಟ್ಸ್ ಎಲ್ಲ ಹಾಕಿ ಏನೂ ಪ್ರಾಬ್ಲಮ್ ಆಗದೇ ಇರೋ ಥರ ತುಂಬ ಚೆನ್ನಾಗಿ ISKCON ಅವರು ಅರೇಂಜ್ಮೆಂಟ್ಸ್ ಎಲ್ಲನೂ ಮಾಡಿದರು. ನಾವು ಟೆಂಪಲೆಲ್ಲ ನೋಡಿಕೊಂಡು ಇಲ್ಲಿಗೆ ಬರೋಷ್ಟರಲ್ಲಿ ಕ್ರೌಡೆಲ್ಲನೂ ಗ್ಯಾದರ್ ಆಗಿ ಮೆರವಣಿಗೆ ಸಮೇತ ರಥಯಾತ್ರೆ ಅನ್ನೋದು ಬರ್ತಾಯಿತ್ತು.
Hare Krishna, Hare Krishna.
ಇಲ್ಲಿ ವಿಡಿಯೋದಲ್ಲಿ ನೋಡೋದಕ್ಕಿಂತ ಅಲ್ಲಿ ಹೋಗಿ ಅದನ್ನು ಲೈವ್ ವಿಟ್ನೆಸ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೃಷ್ಣನ ಹಾಡುಗಳು, ಜಗನ್ನಾಥ ಸ್ವಾಮಿದು ಪೋಯಮ್ಸು ಮತ್ತು DJ ಕೂಡ ಅರೇಂಜ್ ಮಾಡಿದರು. ತುಂಬ ಜನ ಸಖತ್ ಡಿವೋಷ್ನಲ್ ಆಗಿ ಡ್ಯಾನ್ಸ್ ಎಲ್ಲ ಕೂಡ ಮಾಡ್ತಾಯಿದ್ರು. ಅದೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಮೂಲಕ ನೀವು ಕೂಡ ಅದನ್ನು ಎಂಜಾಯ್ ಮಾಡಿ. ಇಲ್ಲಿ ಅರೇಂಜ್ಮೆಂಟ್ಸು ತುಂಬ ಚೆನ್ನಾಗಿ ಮಾಡಿದರು. ಡೆಕೋರೇಷನ್ನು, ಕ್ರೌಡ್ ಮ್ಯಾನೇಜ್ಮೆಂಟು, DJ ಮತ್ತು ಅವರು ಡ್ಯಾನ್ಸ್ ಮಾಡ್ತಾಯಿದ್ದಿದ್ದು, ಕೆಲವೊಂದು ಕಮ್ಯುನಿಟಿಯವರೆಲ್ಲನೂ ಕಲ್ಚರಲ್ ಪ್ರೋಗ್ರಾಮ್ಸ್ಗೆಲ್ಲನೂ ನೀಟಾಗಿ ರೆಡಿಯಾಗಿ ಬಂದಿದ್ದರು. ಪ್ರಸಾದ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಮತ್ತು ಶ್ರೀಕೃಷ್ಣನಿಗೆ ಇಷ್ಟವಾದಂತಹ ಪ್ರಸಾದಗಳನ್ನ ಕೂಡ ನಾವು ಮನೆಯಿಂದ ಮಾಡಿ ತೊಗೊಂಡು ಹೋಗಿ ಕೊಟ್ಟರೆ ಅಲ್ಲಿ ನೈವೇದ್ಯ ಮಾಡಿ ಅದನ್ನು ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಎಲ್ಲರೂ ಟ್ರೆಡಿಷ್ನಲ್ ಆಗಿ ಸಖತ್ತಾಗಿ ರೆಡಿಯಾಗಿ ಬಂದಿದ್ದರು. ಅಷ್ಟರಲ್ಲಿ ಈ ರಥಯಾತ್ರೆ ಕೂಡ ಬಂತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಜಗನ್ನಾಥ, balaram ಮತ್ತು subhadra. ಇವ್ರದ್ದು ಆ್ಯಕ್ಚುಲಿ ನಂಗೆ ಕತೆ ಗೊತ್ತೇ ಇರಲಿಲ್ಲ. ನಾನು ಇದೆಲ್ಲ ಅಟೆಂಡ್ ಮಾಡಿ ಬಂದಾದಮೇಲೆ ಗೂಗಲಲ್ಲಿ ಮತ್ತು ಯೂಟ್ಯೂಬಲ್ಲಿ ವಿಡಿಯೋಸ್ ಎಲ್ಲ ನೋಡಿ ಅದ್ರದ್ದು ಹಿಸ್ಟ್ರಿ ಎಲ್ಲನೂ ತಿಳ್ಕೊಂಡೆ. ನಿಮಗೂ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಒಂದ್ಸಲ ತಿಳ್ಕೊಂಡು ನೋಡಿ, ತುಂಬ ಚೆನ್ನಾಗಿದೆ ಇದು.
ಒಂದು ಕಡೆ ಎಲ್ಲರೂ ಭಕ್ತಿಯಿಂದ ಕೃಷ್ಣನ ಹಾಡುಗಳಿಗೆ ಡ್ಯಾನ್ಸ್ ಮಾಡ್ತಾಯಿದ್ರೆ, ಇಲ್ಲಿ ಪ್ರಸಾದ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು, ಮಜ್ಜಿಗೆ ಮತ್ತು ಜ್ಯೂಸ್ ಎಲ್ಲನೂ. ಈ ರಥಯಾತ್ರೆ ಅನ್ನೋದು ಸ್ಟಾರ್ಟ್ ಆಗಿದ್ದು ಶುಕ್ರವಾರ. ಇದು ಬ್ಯಾಂಗ್ಳೂರಲ್ಲಿ ಒಂದೊಂದು ದಿನ ಒಂದೊಂದು ಕಡೆ ಈ ಥರ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿ ಅಲ್ಲಿ ಕ್ರೌಡ್ನೆಲ್ಲ ಇನ್ವೈಟ್ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡ್ತಾರೆ. ನಮ್ಮ ಏರಿಯಾಗೆ ಶನಿವಾರ ಬಂದಿತ್ತು. ಸೊ ವೀಕೆಂಡ್ ಆಗಿದ್ದರಿಂದ ಕ್ರೌಡ್ ಜಾಸ್ತಿನೇ ಜನ ಸೇರ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಯೂಶ್ವಲಿ ನಾವು ಬೇರೆ ಥರ ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಮಾಡ್ತಾ ಇರ್ತೀವಿ. ಈ ಥರ ಸ್ಪಿರಿಚುವಲ್ಲು, ದೇವ್ರದ್ದು ಎಲ್ಲ ಅಟೆಂಡ್ ಮಾಡಿದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಸೆಲೆಬ್ರೇಷನ್ಸ್ನೆಲ್ಲನೂ ಅಟೆಂಡ್ ಮಾಡೋದಕ್ಕೆ. ಇವತ್ತು ನಮಗೆ ದೇವ್ರ ಬ್ಲೆಸ್ಸಿಂಗ್ಸ್ ಕೂಡ ಸಿಕ್ತು ಮತ್ತು ನಾವು ಫಸ್ಟ್ ಟೈಮು ಈ ಥರ ಒಂದು ಇವೆಂಟ್ನ ಅಟೆಂಡ್ ಮಾಡ್ತಾ ಇರೋದು ಕೂಡ. ಇಲ್ಲಿ ಪೂಜೆ ಮತ್ತು ಆರತಿ, ಬೇರೆ ಪ್ರೋಗ್ರಾಮ್ಸ್ ಎಲ್ಲದ್ರ ಜೊತೆಗೇ ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಆರ್ಗನೈಸ್ ಮಾಡಿದರು. ಚಿಕ್ಕವರು, ದೊಡ್ಡವರು ಜಗನ್ನಾಥ ಯಾತ್ರೆ ಬಗ್ಗೆ ಸ್ಟೋರೀಸ್ ಹೇಳೋದು ಮತ್ತು ಅಲ್ಲಿನ ಕಲ್ಚರಲ್ ಪ್ರೋಗ್ರಾಮ್ಸು, ಒಡಿಸ್ಸಿ ಡ್ಯಾನ್ಸು ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಇದು ಮಾಡಿದರು. ಇಲ್ಲಿ ಬಂದವ್ರಿಗೆಲ್ಲ ISKCON ಅವರು ಕೂಡ ಪ್ರಸಾದ ಕೂಡ ಆರ್ಗನೈಸ್ ಮಾಡಿದರು. ಕಿಚಡಿ ಮತ್ತು ಒಂದು ಸ್ವಲ್ಪ ಸ್ವೀಟ್ಸು ಮತ್ತು ನೀವೇನಾದರೂ ಡೊನೇಟ್ ಮಾಡಬೇಕಾಗಿದ್ರೆ ಫುಡ್ನ ಕೂಡ ಡೊನೇಟ್ ಮಾಡ್ಬೋದಿತ್ತು, ಮನಿನ ಡೊನೇಟ್ ಮಾಡ್ಬೋದಿತ್ತು. ನೆಕ್ಸ್ಟು ಇವರು ಸೀರೀಸ್ ಆಫ್ ಈವೆಂಟ್ಸ್ನ ಪ್ಲ್ಯಾನ್ ಮಾಡ್ತಾನೆ ಇರ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಕೂಡ ಇಲ್ಲಿ ಹೋಸ್ಟ್ ಮಾಡ್ತಾರೆ. ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ತುಂಬ ಜನನೇ ಬಂದಿದ್ದರು. ಲೈಕ್ ಬೇರೆ ಏರಿಯಾದವರು, ದೊಡ್ಡವರು, ಮಕ್ಕಳು, ವಯಸ್ಸಾದವರು, ಒಂದು ಸ್ವಲ್ಪ ಫಾರಿನರ್ಸ್ನ ಕೂಡ ನಾವು ನೋಡಿದ್ವಿ ಇಲ್ಲಿ. ಒಂದು ಕಡೆಯಿಂದ ರಥಯಾತ್ರೆಯಿಂದ ಕೃಷ್ಣ, ಜಗನ್ನಾಥ, subhadra ಮತ್ತು balaram ಇವ್ರನ್ನೆಲ್ಲನೂ ನೀಟಾಗಿ ಕರ್ಕೊಬಂದು ಮುಂಚೆನೇ ಸ್ಟೇಜ್ ಎಲ್ಲನೂ ರೆಡಿ ಮಾಡಿದರು. ಅಲ್ಲಿ ಸ್ಟೇಜ್ ಮೇಲೆ ಕುತ್ಕೊಂಡು ಪೂಜೆ ಎಲ್ಲ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಸೈಡಲ್ಲಿ ಇನ್ನೊಂದು ಸ್ಟೇಜ್ನ ಹಾಕಿದರು ಮಕ್ಕಳಿಗೆ ಡ್ಯಾನ್ಸ್ ಪ್ರೋಗ್ರಾಮ್ಗೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆಲ್ಲನೂ ಅಷ್ಟೇ. ಇಲ್ಲಿ ಪೂಜೆ ಮಾಡ್ತಾಯಿದ್ರೆ ಅಲ್ಲಿ ರಿಹರ್ಸಲ್ಸ್ ಎಲ್ಲನೂ ನಡೀತಾ ಇತ್ತು. ಅದು ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿತ್ತು. ಕ್ರೌಡ್ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಭಜನೆ ಎಲ್ಲ ಮಾಡ್ತಾ ಸಖತ್ ಎಂಜಾಯ್ ಮಾಡ್ತಾಯಿದ್ರು.
ದೇವರುಗಳನ್ನೆಲ್ಲ ಒಳಗಡೆ ಕರ್ಕೊಂಡು ಬಂದಮೇಲೆ ಪರ್ದೆ ಕ್ಲೋಸ್ ಮಾಡಿ ಇವರೆಲ್ಲ ಪೂಜೆ ಮಾಡ್ತಿದ್ರು. ಅಷ್ಟರಲ್ಲಿ ಈ ಕಡೆ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಕೂಡ ಸ್ಟಾರ್ಟ್ ಆಯಿತು.
And now we'll have darshan of the Lord through our ears. And after that, we'll have a beautiful aarti of Lord Jagannath.
Jai Jagannath Swami, Jai Jagannath, Jai Jagannath Swami, Jai Jagannath. Jai Baladeva, Jai Subhadra.
ಒಂದು ಕಡೆ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಮುಗಿದ್ಮೇಲೆ ಪರ್ದೆ ಎಲ್ಲ ಓಪನ್ ಮಾಡಿ ಆರತಿ, ಪುಷ್ಪಾಲಂಕಾರ ಎಲ್ಲನೂ ಮಾಡಿದ್ದಾದಮೇಲೆ ನೆಕ್ಸ್ಟು ಪ್ರಸಾದನ ಕೊಡ್ತಾಯಿದ್ರು. ಅಲ್ಲಿಗೆ ಬಂದ್ವಿ. ಇಲ್ಲಿ ಕಿಚಡಿ ಮಾಡಿದರು. ಯೂಶಲಿ ISKCON Temple ಏನು ಕೊಡ್ತಾರಲ್ವ ಅದೇ ಥರ ಕಿಚಡಿ ಮತ್ತು ಒಂದು ಸ್ವೀಟು ಮತ್ತು ನಾರ್ತ್ ಇಂಡಿಯನ್ದು ಸ್ವಲ್ಪ ಪ್ರಸಾದ ಎಲ್ಲ ಇತ್ತು. ಮತ್ತು ಮನೆಯಿಂದ ಭಕ್ತರೆಲ್ಲ ಆಫರ್ ಮಾಡಿದ್ರಲ್ಲ ಅದನ್ನು ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದರು. ಈ ಪೂಜೆ ಎಲ್ಲ ಆದಮೇಲೆ ಇನ್ನೂ ಕೂಡ ಸ್ವಲ್ಪ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲನೂ ನಡೀತಿತ್ತು. ನಾವು ಪ್ರಸಾದ ತಗೊಂಡು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಆಲ್ರೆಡಿ ಟೈಮು 9:30ನೇ ಆಗಿತ್ತು. ನಾವು ನಮ್ಮ ನೈಬರ್ಸು ಎಲ್ಲರೂ ಸೇರಿ ಒಟ್ಟಿಗೆ ಕೂತು ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಮೆರವಣಿಗೆಯಲ್ಲಿ ತೊಗೊಂಡು ಬಂದಿದ್ದ ಜಗನ್ನಾಥ, subhadra ಮತ್ತು balaram ಇವರೆಲ್ಲರನ್ನೂ ಕೂಡ ಈ ಥರ ಕಾರಲ್ಲಿ ತೊಗೊಂಡು ನೆಕ್ಸ್ಟ್ ಪ್ಲೇಸು ನೆಕ್ಸ್ಟ್ ಡೇ ಇತ್ತು ಪ್ರೋಗ್ರಾಮು, ಅಲ್ಲಿಗೆ ತೊಗೊಂಡು ಹೋಗ್ತಾಯಿದ್ರು. ಬರ್ತಾ ಮೆರವಣಿಗೆಯಲ್ಲಿ ರಥಯಾತ್ರೆಯಲ್ಲಿ ಬಂತು, ಹೋಗ್ತಾ ಕಾರಲ್ಲಿ ಹೋಗ್ತಾಯಿದೆ. ಹೇಗಿತ್ತು ಬೆಂಗಳೂರಲ್ಲಿ ರಥಯಾತ್ರೆಯ ಸಂಭ್ರಮ? ಹೇಗನ್ನಿಸ್ತು ನಿಮಗೆಲ್ಲ? ನಮಗೆಲ್ಲನೂ ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ಇಷ್ಟ ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಜೈ ಜಗನ್ನಾಥ್ ಅಂತ ಕಮೆಂಟ್ ಮಾಡಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ವ್ಲಾಗ್ನ ಕೊನೆವರೆಗೂ ನೋಡಿದ್ದಕ್ಕೆ thank you so much.